What is success? ನಿಮ್ ಪ್ರಕಾರ SUCCESS ಅಂದ್ರೆ ಏನು? This is called success ನನ್ನ ಪ್ರಕಾರ. ನಿಮ್ ಪ್ರಕಾರ ಏನಿಲ್ಲ ಅಂದ ತಕ್ಷಣ ನಿಮ್ಗೆ ಬೇರೆ ನೆನಪಾಗಕ್ ಸ್ಟಾರ್ಟ್ ಆಗತ್ತೆ. ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ, ಎಷ್ಟು ಚಂದ ಆಗತ್ತದು. ಹತ್ತು ವರ್ಷದ ಹಿಂದೆ ಅಥವಾ ಒಂದು ಐದು ವರ್ಷದ ಹಿಂದೆ ನಾನು ಜೀರೋ ಆದಾಗ ನನ್ನ ಹತ್ರ ಏನೂ ಇಲ್ಲ, ಏನಿಲ್ಲ, ಅವನ ಹತ್ರ ಏನೂ ಇಲ್ಲ. ಈಗ ಏನ್ ಇಲ್ಲ, ಅವನ ಹತ್ರ ಏನ್ ಇಲ್ಲ. ಈಗ ಅವಾಗೂ ಏನಿಲ್ಲ, ಈಗೂ ಏನಿಲ್ಲ. SUCCESS ಅಂದ್ರನ ಏನಿಲ್ಲ. ಅಂದ್ರೆ ಏನೂ ಇಲ್ಲದ ಪರಿಸ್ಥಿತಿಯಿಂದ ಏನಿಲ್ಲ ಅನ್ನುವಂತ ಪರಿಸ್ಥಿತಿ ಬಂದು ತಲುಪ್ತೀವಲ್ಲ, that is called success. ಏನಿಲ್ಲ ಅಂದ್ರೆ ನೀವು ಅದನ್ನ ಹಣ, ಸಂಪತ್ತು, ದುಡ್ಡು ಅನ್ಕೋಬಹುದು. ಅವಾಗ ಸುಖ ಸಂತೋಷ ಇಲ್ಲ, ಈಗೆಲ್ಲ ಐತಿ. ಅವಾಗ ನಿಮ್ದು ಆತ್ಮತೃಪ್ತಿ ಇಲ್ಲ, ಈಗ ಐತಿ. ಅದನ್ನ ಯಾವ ರೀತಿಯಿಂದ ನಿಮ್ ಪರ್ಸೆಪ್ಷನ್ ಅದು, ಯಾವ್ದು ಇಲ್ಲ ಏನಿಲ್ಲ. ಹಾಗಿದ್ರೆ ನಾವು KAS ಮಾಡ್ಬೇಕಾದ್ರೆ, I A S ಮಾಡ್ಬೇಕಾದ್ರೆ ನಮ್ಮ ಮೈಂಡ್ ಹೆಂಗಿರ್ಬೇಕು ಅನ್ನೋದು ನೋಡೋಣಂತ. ಫಸ್ಟ್ ನಾನು ಬಹಳ ಖುಷಿ ಪಟ್ಟಿದ್ದೇನಂದ್ರೆ, ಈ ಜಗತ್ನಾಗ ಬಹಳಷ್ಟು ಜನ ನಮಗ ಸಾಥ್ ಕೊಡೋರು ಇರ್ತಾರೆ, ಸಾಥ್ ಜೊತೆಯಾಗಿ ಬರೋರು ಇರ್ತಾರೆ, ಇನ್ನು ಎಷ್ಟೋ ಜನ ಹಾತ್ ಕೊಡೋರು ಇರ್ತಾರೆ. ಆದ್ರೆ ಜೀವನದಾಗ ಒಂದು ಒಳ್ಳೆ ಪಾತ್ ಕೊಡೋರು ಯಾರಾದ್ರೂ ಇದ್ರ India for I A S academy, Srinivas sir ಅಂತವ್ರು. ಸೊ ಆ ಪಾತ್ ಕೊಡೋದಿದೆಯಲ್ಲ, ಆ ಬ್ಯೂಟಿಫುಲ್ ಪಾತ್ ಅನ್ನ ಕೊಟ್ಟು ನಿಮ್ಮ ಲೈಫ್ ಅನ್ನ ಬ್ಯೂಟಿಫುಲ್ ಆಗಿ ಮಾಡ್ಲಿಕ್ಕೆ ಆ ಹಿಂದ ವರ್ಷ ಶ್ರಮ ವಹಿಸ್ತಕ್ಕಂಥ ಎಲ್ಲ ಜೀವಿಗಳಿಗೆ ನನ್ನ ನಮಸ್ಕಾರ.